ಸಾಕಷ್ಟು ಹೆಣ್ಮಕ್ಳುಗಳ ನಿಮಗೆ ಇಷ್ಟಪಟ್ಟು ಸಿನಿಮಾ ನೋಡಿ ಅವರೇ ವಿಶ್ ಮಾಡಿದ್ರು.
ತುಂಬಾ ಅಲ್ಲ, ಪ್ರತಿಯೊಬ್ಬರು, ಪ್ರತಿಯೊಂದು ಹೆಣ್ಣು ಮಗುನು, ಎಲ್ಲ ವರ್ಗದವರು, ಇದ್ದವರಲ್ಲಿ ಎಲ್ಲ ವರ್ಗದ ಜನರು ಇದ್ರು. ಪ್ರತಿಯೊಬ್ಬರು ಖುಷಿ ಪಟ್ಟಿದ್ದಾರೆ. ಯಾರೊಬ್ರು ಸಿನಿಮಾಗ ಅದಿರ್ಬೇಕಿತ್ತು, ಇದಿರ್ಬೇಕಿತ್ತು, ಯಾವ ಬದಲಾವಣೆನೂ ಹೇಳಿಲ್ಲ, ಏನೂ ಮಾತಾಡಲಿಲ್ಲ. ತುಂಬಾ ಮುಕ್ತ ಕಂಠದಿಂದ ಹೊಗಳಿ ಪ್ರೀತಿಯಿಂದ ಮಾತಾಡಿ.
ಎಲ್ಲರೂ ಒಂದೇ ಮಾತು, ಸೂಪರ್ ಹಿಟ್, ಸೂಪರ್ ಹಿಟ್. ಅದು ಖುಷಿ ಆಗುತ್ತೆ.
ಸರ್, ಎಲ್ಲದಕ್ಕಿಂತ ಮೈನ್ ನನಗೆ ತುಂಬಾ ಇಷ್ಟ ಆಗಿದ್ದು ಅಂತ ಅಂದ್ರೆ ಪವರ್ ಸ್ಟಾರ್ ಬಗ್ಗೆ ಒಂದು ಹೇಳ್ತೀರಾ? ಭೂಮಿ ಅವ್ರ ಬಗ್ಗೆ ಮತ್ತೆ ಅಪ್ಪು ಅವ್ರ ಬಗ್ಗೆ. ಅದಂತೂ ಅಲ್ಟಿಮೇಟ್ ಆಗಿತ್ತು.
ಅಲ್ಲ, he was inspiring, he is inspiring, he will be inspiring.
ಎಲ್ಲ ಹೆಣ್ಮಕ್ಳು ಅದನ್ನ
Appu ಇದ್ದರು, ಇದ್ದಾರೆ, ಹೋದ್ರು ಅಲ್ಲ.
ಆಯ್ತು, ಆಮೇಲೆ
Appu is always there with us and ಅವ್ರ ಜೊತೆ ಕಳೆದ ಕ್ಷಣಗಳು ಯಾವತ್ತೂ ತುಂಬಾ ತುಂಬಾ ಮಜವಾಗಿರುತ್ತೆ, ತುಂಬಾ ನೆನಪಿಗೆ ಬರೋ ಥರ ಇರುತ್ತೆ, ಇನ್ಸ್ಪೈರಿಂಗ್ ಆಗಿರುತ್ತೆ. Is always.
ಆಮೇಲೆ ಈ ಸಿನಿಮಾನ ನಮ್ಮ ಬಾಸ್ ಅವರು, ನಾವು ಬಾಸ್ ಅಂತ ಕರೀತಾರೆ, ಸುಕುಮಾರ್ ಶ್ರೀನಾಥ್ ಈ ಸಿನಿಮಾನ ಅವರ ಮಾನವೀಯ ದೃಷ್ಟಿಕೋನಗಳನ್ನು ಮೆಚ್ಚಿ ಅವರಿಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಅರ್ಪಣೆ ಮಾಡಿ.
ಇಲ್ಲ, ನನಗೆ ಇನ್ನೊಂದು ಇಷ್ಟ ಆಗಿತ್ತು.